ನಾವು ಯಾಕೆ ಕಾಂಗ್ರೆಸ್ಸಿಗೆ ಮತ ನೀಡಬಾರದು, ಅದರಲ್ಲೂ ಕೊಡವರು ಯಾಕೆ ಮತ ನೀಡ ಮತ ನೀಡಬಾರದು ಎಂಬ ಕಾರಣಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಮಾತಾಡಲಿಕ್ಕೆ ಬಂದೆ. ಜವಾಹರ್ಲಾಲ್ ನೆಹರುಗೆ ಸೈನ್ಯದ ಮೇಲೆ ಯಾವ ಅಭಿಮಾನವೂ ಇರಲಿಲ್ಲ, ಕಿಂಚಿತ್ತೂ ಅಭಿಮಾನ ಇರಲಿಲ್ಲ. ಭಾರತಕ್ಕೆ ಸೈನ್ಯವೇ ಬೇಡ ಅಂತ ಹೇಳೋದಂತ ಬಹಳ ವಿಶಾಲ ಮನಸ್ಸಿನವರ ಹಾಗೆ ಜಾಗತಿ ಜಾಗತಿಕವಾಗಿ ತಾನೊಬ್ಬ ಹೀರೋ ಎನಿಸ್ಕೊಳ್ಬೇಕು ಅಂತೇಳಿ ಇಡೀ ಸೈನ್ಯವನ್ನ ಅತ್ಯಂತ ನಿಕೃಷ್ಟವಾಗಿ ಕಂಡ್ರು. ನಮಸ್ಕಾರ, ನಾನು addandakaryappa, Kodagu ಜಿಲ್ಲೆಯವನು. ನನ್ನ ಬಗ್ಗೆ ರಂಗಭೂಮಿ ಕೆಲಸ ಮಾಡಿದ್ದರಿಂದ ಸ್ವಲ್ಪಷ್ಟು ಜನಕ್ಕೆ ಗೊತ್ತಿದೆ. ನಾನು ಇಲ್ಲಿ ಕೊಡವನಾಗಿ ಒಂದು ಮಾತು ಹೇಳಕ್ಕೆ ಬಂದಿದ್ದೇನೆ. ನಾನು ಕೊಡವ ಜನಾಂಗದ ವಕ್ತಾರನೇನೂ ಅಲ್ಲ, ಆದರೂ ಒಬ್ಬ ಕೊಡವನಾಗಿ, ಕೊಡಗಿನವನಾಗಿ ಒಂದು ಮಾತನ್ನ ಇಡೀ ರಾಜ್ಯದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೇನೆ ಹಾಗೂ ಕೊಡಗು ಜಿಲ್ಲೆಗೆ ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ಬರ್ತಿರುವ ಲೋಕಸಭಾ ಚುನಾವಣೆ ತಮಾಷೆಯ ಒಂದು ಚುನಾವಣೆ ಅಲ್ಲ, ಅತ್ಯಂತ ಮಹತ್ವದ ಚುನಾವಣೆ. ಭಾರತ ಅಂತ ಬಂದಾಗ, ದೇಶ ಅಂತ ಬಂದಾಗ ಎಲ್ಲರೂ ಗಮನಿಸಬೇಕಾದ ಒಂದು ಮಹಾನ್ ಚುನಾವಣೆ. ದಯವಿಟ್ಟು ನನ್ನ ಮಾತು ಸರಿ ಅನಿಸಿದರೆ ನೀವು ಅದನ್ನು ಶೇರ್ ಮಾಡ್ಬೋದು, ತಪ್ಪು ಅನಿಸಿದರೆ ನೀವು ಅದನ್ನು ಅಲ್ಲಿಗೆ ಬಿಡ್ಬೋದು. ಸ್ನೇಹಿತರೆ, ಕೊಡವರು ಕೊಡವರು ದೇಶಭಕ್ತರು. ಪ್ರತಿ ಮನೆಯಿಂದ ದೇಶ ಕಾಯಲು ಒಬ್ಬ ಯೋಧನನ್ನು ಕಳಿಸಿದ ಏಕೈಕ ಜಿಲ್ಲೆ ಇದ್ದರೆ ಅದು ಕೊಡಗು ಜಿಲ್ಲೆ. ಮಹಾನ್ ಯೋಧರನ್ನ, ಮಹಾನ್ ನಾಯಕರನ್ನ ಪಡೆದಿರುವ ಜಿಲ್ಲೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯರಿಂದ ಹಿಡಿದು ಅನೇಕ ಲೆಫ್ಟಿನೆಂಟ್ಗಳು, ಲೆಫ್ಟಿನೆಂಟ್ ಜನರಲ್ಗಳು, ಲೆಫ್ಟಿನೆಂಟ್ ಕರ್ನಲ್ಗಳು, ಜನರಲ್ ಮೇಜರ್ ಮೇಜರ್ ಜನರಲ್ಗಳು, ಈ ಅಸಂಖ್ಯಾತ ಸಿಪಾಯಿಗಳು, ಅಸಂಖ್ಯಾತ ಕರ್ನಲ್ಗಳು, ಕ್ಯಾಪ್ಟನ್ಗಳು, ಹೀಗೆ ಕೊಡಗು ಜಿಲ್ಲೆಯಲ್ಲಿ ಜೈ ಜವಾನ್ ಸ್ಟಾಲ್ಗಳು, ಜೈ ಜವಾನ್ ಬಸ್ಸು, ಎಕ್ಸ್ ಸರ್ವಿಸ್ ಅಂತ ಹೇಳೋ ಬಸ್, ಹೀಗೆ ಇಡೀ ಕೊಡಗು ಜಿಲ್ಲೆ ಒಂದು ಸೈನಿಕ ಪರಂಪರೆಗೆ, ಭಾರತವನ್ನು ರಕ್ಷಣೆ ಮಾಡುವ ಪರಂಪರೆಗೆ ಒಡ್ಡಿಕೊಂಡ ಜಿಲ್ಲೆ. ಈ ದೃಷ್ಟಿಯಿಂದ ನಾನು ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿ ಎರಡು ಇವತ್ತು ಚುನಾವಣಾ ಕಣದಲ್ಲಿದೆ. ನಾವು ಯಾಕೆ ಕಾಂಗ್ರೆಸ್ಸಿಗೆ ಮತ ನೀಡಬಾರದು, ಅದರಲ್ಲೂ ಕೊಡವರು ಯಾಕೆ ಮತ ನೀಡ ಮತ ನೀಡಬಾರದು ಎಂಬ ಕಾರಣಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಮಾತಾಡಲಿಕ್ಕೆ ಬಂದಿದ್ದೇನೆ. ಕಾಂಗ್ರೆಸ್ ಪಕ್ಷ ಕೊಡವ ಯೋಧರನ್ನ, ಕೊಡವ ಮಹಾನ್ ನಾಯಕರನ್ನ ಮೋಸ ಮಾಡುತ್ತಾ ಅವರಿಗೆ ವಂಚಿಸುತ್ತಾ ಬಂದಿರುವ ಪಕ್ಷ ಅಂತ ಹೇಳಿಕೊಳ್ಳೋಕ್ಕೆ ನನಗೆ ಯಾವ ನಾಚಿಕೆಯೂ ಇಲ್ಲ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಅಂದು ನಮ್ಮ ಭಾರತ ಸೈನ್ಯದ ಜನರಲ್ ಆಗಿದ್ದರು. ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಬ್ರಿಟಿಷ್ನ ಅಧಿಕಾರಿ ಪಾರ್ಲಿಮೆಂಟಿನಲ್ಲಿ ಆ ಪ್ರಧಾನಿಯಾಗಿದ್ದಂಥವರು, ನಾವು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟು ಬಿಡಬೇಕು, ನಾವಿನ್ನು ಆಳ್ಲಿಕ್ಕೆ ಆಗಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಬಂದಾಗ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಆ ತುಂಡಾದ ಭಾರತಕ್ಕೆ ಜವಾಹರ್ಲಾಲ್ ನೆಹರು ಬಹಳ ಖುಷಿಯಿಂದಲೇ ಪ್ರಧಾನಿಯಾದರು. ಅವರು ಹೇಳಿದ್ದು, ನಮ್ಮ ಭಾರತೀಯ ಸೈನ್ಯ ಇನ್ನೊಂದು ಮೂರು ನಾಲ್ಕು ವರ್ಷ ಬ್ರಿಟಿಷರ ಕೈಯಲ್ಲಿ ಇರಲಿ ಅಂತ. ಅದನ್ನು ಪ್ರತಿಭಟಿಸಿದವರು ಆಗಿನ ಜನರಲ್ ತಿ ಕಾರ್ಯಪ್ಪನವರು. ಆಗ ಇಡೀ ಸೈನ್ಯಕ್ಕೆ ಜನರಲ್ ಆಗಿದ್ದವರು ಒಬ್ಬ ಬ್ರಿಟಿಷ್ ಅಧಿಕಾರಿ. ಆಗ ಸಿಡಿದೆದ್ದ ಕಾರ್ಯಪ್ಪನವರು ಜವಾಹರ್ಲಾಲ್ ನೆಹರುಗೆ ಹೇಳ್ತಾರೆ, ನೋಡಿ, ನಾವು ನಮ್ಮ ಸೈನ್ಯವನ್ನು ನೋಡಿಕೊಳ್ಳುವ ತಾಕತ್ತಿದೆ, ನಮಗೆ ಪ್ರತಿಭೆ ಇದೆ, ನೀವೇಕೆ ಇನ್ನೂ ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಬ್ರಿಟಿಷರ ಕೈಯಲ್ಲೇ ನಮ್ಮ ಸೈನ್ಯ ಇರಲಿ ಅಂತ ಹೇಳ್ತಾರೆ. ಆ ಕೋಪ ಜವಾಹರ್ಲಾಲ್ ನೆಹರುಗಿತ್ತು. ಆ ಕೋಪದ ಕಾರಣಕ್ಕಾಗಿ ಅವರು ಜನರಲ್ ಕಾರ್ಯಪ್ಪನವರಿಗೆ ಯಾವ ಮರ್ಯಾದೆಯನ್ನು ಕೊಡ್ತಾ ಇರಲಿಲ್ಲ. ಕೊನೆಗೂ ಹಾಗೂ ಹೀಗೋ ಜನರಲ್ ಕಾರ್ಯಪ್ಪನವರು ಮೂರು ಸೇನಾಪಡೆಯ, ಭೂಸೇನೆ, ವಾಯುಪಡೆ ಮತ್ತು ನೌಕಾಪಡೆಯ ಪ್ರಥಮ ಒಬ್ಬ ಜನರಲ್ ಆಗ್ತಾರೆ. ಆ ಜನರಲ್ ಆದ ನಂತರ ಅವರು ಭಾರತವನ್ನು ಅತ್ಯಂತ ಸದೃಢವಾಗಿ ಸೈನ್ಯವನ್ನು ಕಟ್ಟುತ್ತಾರೆ. ಈ ಕಟ್ಟುವ ಹೊತ್ತಿನಲ್ಲಿ ಜವಾಹರ್ಲಾಲ್ ನೆಹರುಗೆ ಸೈನ್ಯದ ಮೇಲೆ ಯಾವ ಅಭಿಮಾನವೂ ಇರಲಿಲ್ಲ, ಕಿಂಚಿತ್ತೂ ಅಭಿಮಾನ ಇರಲಿಲ್ಲ. ಭಾರತಕ್ಕೆ ಸೈನ್ಯವೇ ಬೇಡ ಅಂತ ಹೇಳೋದಂತ ಬಹಳ ವಿಶಾಲ ಮನಸ್ಸಿನವರ ಹಾಗೆ ಜಾಗತಿ ಜಾಗತಿಕವಾಗಿ ತಾನೊಬ್ಬ ಹೀರೋ ಎನಿಸ್ಕೊಳ್ಬೇಕು ಅಂತೇಳಿ ಇಡೀ ಸೈನ್ಯವನ್ನ ಅತ್ಯಂತ ನಿಕೃಷ್ಟವಾಗಿ ಕಂಡ್ರು. ಆದರೆ ಪ್ರತಿ ಅವರ ಹೆಜ್ಜೆಯನ್ನ ಜ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಪ್ರತಿಭಟಿಸ್ತಾ ಇದ್ರು, ಪ್ರಶ್ನೆ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿಯೇ ನಿವೃತ್ತರಾದ ನಂತರ ನಮ್ಮ ಜನರಲ್ ಕಾರ್ಯಪ್ಪನವರು ಶಿವಸೇನೆಯ ಮುಖಾಂತರ ಮುಂಬೈಯಲ್ಲಿ ಸ್ಪರ್ಧೆ ಮಾಡ್ತಾರೆ ಕಾಂಗ್ರೆಸ್ಸಿನ ವಿರುದ್ಧ. ಇದು ಅನೇಕ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಆಗ ಕಾಂಗ್ರೆಸ್ ಪಕ್ಷ ಹೇಗೆ ನಮ್ಮ ಭಾರತೀಯ ಸೈನ್ಯಕ್ಕೆ ಮೋಸ ಮಾಡಿದೆ, ಇದನ್ನು ನಾನು ಪ್ರತಿಭಟಿಸಬೇಕು ಅಂತ ಹೇಳಿ ಶಿವಸೇನೆಯ ಒಬ್ಬ ಕ್ಯಾಂಡಿಡೇಟ್ ಆಗಿ ಮುಂಬೈಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವರು ಸೋತರು, ಆ ಪ್ರಶ್ನೆ ಬಿಡಿ. ಇದಾದ ನಂತರ ನಮ್ಮ ಮೇಜರ್ ಜನರಲ್ ಆಗಿದ್ದಂಥ ತಿಮ್ಮಯ್ಯ, ಕೊಡಂದೇರ ತಿಮ್ಮಯ್ಯನವರು ಆಗ ಮುಂಚೂಣಿಗೆ ಬರ್ತಾರೆ. ಆಗ ಪಾಕಿಸ್ತಾನ ಭಾರತದ ಮೇಲೆ ಅಟ್ಯಾಕ್ ಮಾಡ್ತದೆ. ಅಟ್ಯಾಕ್ ಮಾಡಿದಾಗ ಭೂಸೇನೆಯ ಒಬ್ಬ ಮೇಜರ್ ಜನರಲ್ ಆಗಿದ್ದ ತಿಮ್ಮಯ್ಯ ಅಟ್ಟಾಡಿಸ್ಕೊಂಡು ಹೋಗ್ತಾರೆ ಪಾಕಿಸ್ ಪಾಕಿಸ್ತಾನದ ಸೈನಿಕರನ್ನ. ರಾವಲ್ಪಿಂಡಿಯವರೆಗೆ ಅವರು ಮುನ್ನುಗ್ತಾರೆ. ಆದರೆ ಯುದ್ಧ ಬೇಡ, ನಮಗೆ ಯುದ್ಧ ಬೇಕಿಲ್ಲ, ನಾವು ಶಾಂತಿ ರಾಷ್ಟ್ರ ಅಂತ ಹೇಳುವ ಈ ಜವಾಹರ್ಲಾಲ್ ನೆಹರು ಅಲ್ಲಿ ಶಾಂತಿ ಸಂಧಾನ ಮಾಡೋಣ ಅಂತ ಹೇಳಿ ವಾಪಸ್ ಕರೆಸ್ಕೊಳ್ತಾರೆ. ವಾಪಸ್ ಕರೆಸ್ಕೊಂಡಾಗ ಮೇಜರ್ ಜನರಲ್ ತಿಮ್ಮಯ್ಯ ನೊಂದು ಕಾಶ್ಮೀರದಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಇದರ ಪರಿಣಾಮವನ್ನ ನೀವು ಮುಂದೊಂದು ದಿನ ಅನುಭವಿಸ್ತೀರಾ ಅಂತ. ಪಾಕ್ ಆಗಲೇ ಕಾಶ್ಮೀರದ ಬಹುಭಾಗವನ್ನು ಆಕ್ರಮಣ ಮಾಡಿಕೊಂಡಿತ್ತು, ಅದೇ ಇವತ್ತು ಪಾಕ್ ಆಕ್ರಮಿತ ಪ್ರದೇಶ. ಅದನ್ನು ಬಿಟ್ಟುಕೊಡ್ಲಿಕ್ಕೆ ಕೂಡ, ಅದನ್ನು ವಶಪಡಿಸ್ಕೊಳ್ತೇನೆ ಅಂತ ಮೇಜರ್ ಜನರಲ್ ತಿಮ್ಮಯ್ಯ ಹೇಳಿಕೆ ಕೊಟ್ಟಾಗ ಅದಕ್ಕೂ ಕೂಡ ಇವರು ಆಸ್ಪದ ಕೊಡಲಿಲ್ಲ. ಅದಾಯಿತು. ಭಾರತೀಯ ಸೈನ್ಯಕ್ಕೆ ಯಾವ ಮರ್ಯಾದೆಯೂ ಇರದಾಗೆ ಮಾಡಿದರು. ಚೈನಾ ಭಾರತದ ಮೇಲೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಟ್ಯಾಕ್ ಮಾಡಿತು. ಅಟ್ಯಾಕ್ ಮಾಡಿದಾಗ ಆಗ ಜನರಲ್ ಆಗಿದ್ದವರು ಇದೇ ತಿಮ್ಮಯ್ಯ. ಅವರು ಹೇಳಿದ್ರು, ನಮ್ಮ ಸೈನಿಕರಿಗೆ ಆ ಹಿಮಾಲಯದ ಪ್ರದೇಶದಲ್ಲಿ ಯುದ್ಧ ಮಾಡಲಿಕ್ಕೆ ಸರಿಯಾದ ಸಲಕರಣೆಗಳಿಲ್ಲ, ಕೈಗೆ ಗ್ಲೌಸ್ ಇಲ್ಲ, ಒಳ್ಳೆಯ ಬೂಟ್ಗಳಿಲ್ಲ, ಸಮವಸ್ತ್ರಗಳಿಲ್ಲ, ಆಧುನಿಕ ವೆಪನ್ಗಳಿಲ್ಲ, ಓಬಿರಾಯನ ಕಾಲದ ರೈಫಲ್ಗಳಿದೆ. ಹೀಗೆ ಇರುವಲ್ಲಿ ನಾವು ಚೈನಾವನ್ನು ಎದುರಿಸುವುದು ಹೇಗೆ, ಸ್ವಲ್ಪ ಫಂಡ್ ಕೊಡಿ ಅಂತ. ಆಗ ಕೃಷ್ಣ ಮೆನನ್ ಭಾರತೀಯ ಸೈನ್ಯದ ಭಾರತದ ರಕ್ಷಣಾ ಪಡೆಯ ಮಂತ್ರಿಯಾಗಿದ್ದರು. ನಕ್ಕರು ಅವರು, ಇವರಿಗೆ ಇವನಿಗೆ ಜನರಲ್ ತಿಮ್ಮಯ್ಯನಿಗೆ ಯುದ್ಧದ ಹಪಹಪಿಕೆ ಅಂತ ನಕ್ಕರು. ಇದರ ಪರಿಣಾಮ ಏನಾಯಿತು? ಸಿವಿಯರ್ ಆಗಿ ಭಾರತ ಸೋತಿತು. ಬಹುಭಾಗವನ್ನು ಚೀನಾ ಆಕ್ರಮಣ ಮಾಡಿಕೊಂಡಿತು. ಜವಾಹರ್ಲಾಲ್ ನೆಹರು ಹೇಳಿದರು, ಪರವಾಗಿಲ್ಲ ಬಿಡಿ, ಅದು ಹುಲ್ಲು ಬೆಳೆಯದ ಜಾಗ ಅಂತ ಹೇಳಿದರು. ಜನರಲ್ ತಿಮ್ಮಯ್ಯ ರಾಜೀನಾಮೆಯನ್ನು ಬಿಸಿಟ್ರು ಜವಾಹರ್ಲಾಲ್ ನೆಹರು ಮುಖಕ್ಕೆ. ನನಗಿದರ ಅಧಿಕಾರವೇ ಬೇಡ, ಇಂಥ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಭಾರತದ ಸೈನ್ಯವನ್ನು ಮುನ್ನಡೆಸುವುದು ಹೇಗೆ ಅಂತ ಒಬ್ಬ ಕೊಡವನಾಗಿ ದಿಟ್ಟ ಉತ್ತರ ಕೊಟ್ಟು, ಇದರ ಪರಿಣಾಮ ಅವರನ್ನು ಬಹಳ ನಿಕೃಷ್ಟವಾಗಿ ಕಂಡರು. ಜನರಲ್ ತಿಮ್ಮಯ್ಯ ಸತ್ತು ಹೋದಾಗ ಜನರಲ್ ತಿಮ್ಮಯ್ಯನವರನ್ನು ಯಾವ ಎಲ್ಲ ಜನರುಗಳು ನಿವೃತ್ತರಾದಾಗ ಅವರನ್ನು ರಾಯಭಾರಿ ಮಾಡ್ತಾರೆ, ಭಾರತದ ರಾಯಭಾರಿ ಮಾಡಿ ಬೇರೆ ದೇಶಕ್ಕೆ ಕಳಿಸ್ತಾರೆ. ಆದರೆ ಜನರಲ್ ತಿಮ್ಮಯ್ಯನವನ್ನ ಯಾವುದನ್ನು ಮಾಡಲಿಲ್ಲ. ಆದರೆ ವಿಶ್ವ ಶಾಂತಿ ಪಡೆಯ ಸೈಪ್ರಸ್ನಲ್ಲಿ ಅವರು ಜನರಲ್ ಆಗಿ ಆಯ್ಕೆ ಆಗ್ತಾರೆ. ಅಲ್ಲಿ ಹೋಗ್ತಾರೆ, ಅಲ್ಲಿ ಯುದ್ಧ ಭೂಮಿಯಲ್ಲಿ ಅವರು ತೀರ್ಕೊಳ್ತಾರೆ. ತೀರ್ಕೊಂಡಾಗ ಅವರ ಶವ ಸಂಸ್ಕಾರವನ್ನು ಕೂಡ ಈ ಕಾಂಗ್ರೆಸ್ ಪಕ್ಷ, ಈ ಜವಾಹರ್ಲಾಲ್ ನೆಹರು ಆಡಳಿತ ಮಾಡಲಿಲ್ಲ. ಅಲ್ಲಿನ ಕೊಡವರು, ಡೆಲ್ಲಿ ಕೊಡವರು ಅವರನ್ನು ಬೆಂಗಳೂರಿಗೆ ಕರೆಸಿಕೊಟ್ಟಾಗ ಬೆಂಗಳೂರಿನ ಕೊಡವ ಸಮಾಜದವರು ಒಬ್ಬ ಸಾಮಾನ್ಯ ಮನುಷ್ಯನನ್ನು ಕ್ರಿಮೇಷನ್ ಮಾಡುವಾಗೆ ಈ ವಿಲ್ಸನ್ ಗಾರ್ಡನ್ ಸ್ಮಶಾನದಲ್ಲಿ ಅವರನ್ನು ಹೂತ್ಬಿಟ್ರು. ಅದಾದ ನಂತರ ಇಪ್ಪತ್ತೈದು ವರ್ಷದ ನಂತರ ಸೈಪ್ರಸ್ನಲ್ಲಿ ಇವರ ಶಿಷ್ಯ ಪ್ರ ಜನರಲ್ ಆಗಿ ಅವರು ಬಂದು ಆ ಹೂತಿದ್ದ ಜನರಲ್ ಮೃತದೇಹವನ್ನು ಹೊರತೆಗೆದು ಮತ್ತೆ ಇಪ್ಪತ್ತೈದು ವರ್ಷದ ನಂತರ ಶವ ಸಂಸ್ಕಾರವನ್ನು ಗೌರವಯುತವಾಗಿ ಮಾಡ್ತಾರೆ. ಇದು ಕಾಂಗ್ರೆಸ್ ಪಕ್ಷ ನಡೆಸಿಕೊಂಡ ರೀತಿ. ಭಾರತೀಯ ಸೈನಿಕ ಯಾವ ಮರ್ಯಾದೆಯೂ ಇರಲಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾದರು. ಮೊತ್ತ ಮೊದಲ ಬಾರಿಗೆ ಮೃತಪಟ್ಟಂತ ಸೈನಿಕರ ಮೃತದೇಹವನ್ನು ತನ್ನ ಊರಿಗೆ ಕಳಿಸಿಕೊಡುವ ವ್ಯವಸ್ಥೆಯನ್ನು ಮಾಡಿದವರು ಭಾರತೀಯ ಜನತಾ ಪಕ್ಷದ ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಲ್ಲಿಂದ ಮಿಲಿಟರಿಗೆ ಒಂದು ಗೌರವ ಕೊಡುವ ಒಂದು ಪ್ರಕ್ರಿಯೆ ಆರಂಭ ಆಯಿತು. ಮೋದಿ ಬಂದ ನಂತರ ಈ ಭಾರತೀಯ ಸೈನಿಕರಿಗೆ ಒಂದು ಹೆಮ್ಮೆ ಆಗಿದೆ. ದೀಪಾವಳಿಯನ್ನ ಸೈನಿಕರ ಜೊತೆಯಲ್ಲಿ ಆಚರಿಸುವ ಪರಂಪರೆಯನ್ನ ಮೋದಿ ಆರಂಭಿಸಿದರು. ಅವರಿಗೆ ಸರಿಯಾದ ಪೆನ್ಷನ್ ಬರಬೇಕು, ಅವರ ಸಂಭಾವನೆ ಜಾಸ್ತಿ ಆಗಬೇಕು, ಆ ಯೋಧರಿಗೆ ಒಂದು ಗೌರವ ಕೊಡಬೇಕು ಅಂತ ಹೇಳಿದರು. ಎಷ್ಟೆಷ್ಟೋ ಪಾಕ್ಗಳು ಆಕ್ರಮಣ ಮಾಡ್ತಾ ಬಂದರೆ ಇವತ್ತು ಪಾಕ್ ಪಾಕಿಸ್ತಾನ ಮೋದಿಯ ಹೆಸರು ಕೇಳಿದಾಗ ಗಡಗಡ ನಡುಗುತ್ತವೆ. ಇಡೀ ಭಾರತೀಯ ಸೈನ್ಯ ಮೋದಿಯ ಜೊತೆಗೆ ಬೆಂಬಲವಾಗಿ ನಂಗಿದೆ. ಈ ಭಾರತವನ್ನು ರಕ್ಷಣೆ ಮಾಡುವ ಹೊಣೆ ನಮ್ಮದು. ಇದು ಕೊಡವರಿಗೆ ಸಂತೋಷವಾಗಬೇಕು, ಕಾಂಗ್ರೆಸ್ಸಿನ ಬಗ್ಗೆ ಹೇಟ್ರೇಟ್ ಬರಬೇಕು. ಕಾಂಗ್ರೆಸ್ ಪಕ್ಷ ಎಂದಿಗೂ ಕೂಡ ಎಂದಿಗೂ ಕೂಡ ಭಾರತದ ಸಂಸ್ಕೃತಿಯನ್ನಾಗಲಿ, ಭಾರತದ ಪರಂಪರೆಯನ್ನಾಗಲಿ, ಭಾರತದ ಸೈನ್ಯವನ್ನಾಗಲಿ ಗೌರವಿಸಲಿಲ್ಲ. ಇದರ ಪರಿಣಾಮ ಏನಾಯಿತು? ಕಳೆದ ಮನಮೋಹನ್ ಸಿಂಗ್ನ ಹತ್ತು ಆಡಳಿತದ ಹತ್ತು ವರ್ಷಗಳ ಆಡಳಿತದಲ್ಲಿ ಎಷ್ಟೊಂದು ಹಗರಣಗಳಾದವು. ಭಾರತೀಯ ಸೈನ್ಯಕ್ಕೆ ಬೆಲೆ ಇಲ್ಲದ ಆಗೋಯ್ತು. ಚೈನಾವೂ ಕಾಲ್ಕೆರೆಯೋದೆ, ಪಾಕಿಸ್ತಾನವೂ ಕರಿಕೆರೆಯೋದೆ, ಬಾಂಬುಗಳು ಬ್ಲಾಸ್ಟ್ ಆಗೋದೆ, ಎಲ್ಲೆಲ್ಲೂ ಬಾಂಬು ಬ್ಲಾಸ್ಟ್ಗಳಾಗೋದೆ. ಕಾಶ್ಮೀರವಂತೂ ಹೊತ್ತಿ ಉರಿತಾ ಇತ್ತು. ಅಲ್ಲಿ ಹಿ ಅಲ್ಲಿ ಯಾವ ಹಿಂದೂಗಳಿಗಂತೂ ಯಾವ ಗೌರವವೂ ಇರಲಿಲ್ಲ.
ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಹಗರಣ ಹತ್ತು ವರ್ಷದಲ್ಲಿ ಆಗಿಲ್ಲ. ಇವತ್ತು ಕಾಶ್ಮೀರದಲ್ಲಿ ಇದೇ ರಾಹುಲ್ ಗಾಂಧಿ, ಇದೇ ಪ್ರಿಯಾಂಕಾ ಗಾಂಧಿ ಹೋಗಿ ಫುಟ್ಬಾಲ್ ಆಡುವಂಥ ದೃಶ್ಯವನ್ನ, ಇದೇ ಡಿ ಕೆ ಶಿವಕುಮಾರ್, ಸುರೇಶ್ ಕುಮಾರ್ ಅಂತವರು ಅಲ್ಲಿ ಹೋಗಿ ಆಟ ಆಡುವುದನ್ನ, ಮಂಜುಗಡ್ಡೆಯನ್ನು ತಲೆಗೆ ಸುರ್ಕೊಂಡು ಆರಾಮಾಗಿ ಆಡೋದನ್ನು ನಾವು ವಿಡಿಯೋದಲ್ಲಿ ನೋಡಿದ್ದೇವೆ. ಈ ವಾತಾವರಣವನ್ನು ಕಲ್ಪಿಸಲಿಕ್ಕೆ ಮೋದಿ ಬೇಕಾಯಿತು, ಭಾರತೀಯ ಜನತಾ ಪಕ್ಷ ಬೇಕಾಯಿತು. ಸ್ನೇಹಿತರೆ, ನೀವು ಯಾರಿಗಾದರೂ ಈ ಹಿಂದೆ ಓಟ್ ಹಾಕಿರ್ಬೋದು, ಕಾಂಗ್ರೆಸ್ಸಿಗೆ ಓಟ್ ಹಾಕಿರ್ಬೋದು, ದಳಕ್ಕೆ ಓಟ್ ಹಾಕಿರ್ಬೋದು, ಅದು ಪ್ರಶ್ನೆಯಲ್ಲ. ರಾಜ್ಯದ ವಿಧಾನಸಭೆಗೆ ನೀವು ಯಾರಿಗೆ ಬೇಕಾದರೂ ಓಟ್ ಹಾಕಿರ್ಬೋದು. ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಬರ್ತದೆ, ಬಸ್ಸು ಫ್ರೀ ಇದೆ, ಕರೆಂಟು, ಎಂಥ ವಿಚಾರಗಳಿಗೆ ನೀವು ಹಾಕಿರಬಹುದು. ಆದರೆ ದೇಶ ಅಂತ ಬಂದಾಗ ದೇಶದ ರಕ್ಷಣೆಯೇ ಆಗದ ಮೇಲೆ ನಾವು ಎರಡು ಸಾವಿರ ರೂಪಾಯಿ ತಗೊಂಡು ಏನು ಮಾಡ್ಬೋದು? ನಾವು ಯಾವ ಬಸ್ಸಿನಲ್ಲಿ ಫ್ರೀಯಾಗಿ ಓಡಾಡೋದು? ಮೊನ್ನೆ ಪಾಕಿಸ್ತಾನದ ಉಗ್ರಗಾಮಿಗಳ ಒಂದು ಶಂಕೆಯ ಉಗ್ರಗಾಮಿಗಳು ಅಲ್ಲಿ ಒಂದು ಬೆಂಗಳೂರಿನ ಹೋಟೆಲಿಗೆ ಬಾಂಬ್ ಹಾಕ್ತಾರೆ. ಕೆಲವರು ರಾಜ್ಯಸಭಾ ಸದಸ್ಯ ಆಯ್ಕೆಯಾದ ಒಂದು ಖುಷಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸಭೆಯಲ್ಲಿ ಘೋಷಣೆ ಹಾಕೋಗ್ತಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷ ಬೆಂಬಲವಾಗಿ ನಿಲ್ಲುತ್ತದೆ. ಇದನ್ನು ಯೋಚನೆ ಮಾಡಬೇಕಲ್ವ ನಾವು ಕೊಡವರು ಮತ್ತು karnataka ದ ಜನತೆ. ದಯಮಾಡಿ ಯಾರಿಗೆ ಟಿಕೆಟ್ ಸಿಗಲಿ ಅದು ನಮ್ಮ ಪ್ರಶ್ನೆಯಲ್ಲ, ಯಾರಿಗೆ ಆದರೂ ಕೊಡಲಿ, ಅದು ಅದು ಆಯಾಯ ಪಕ್ಷಗಳ ತೀರ್ಮಾನ ಆಗ್ತದೆ. ಆದರೆ ಮತವನ್ನು ನೀಡಿದಾಗ ನಾವು ಒಂದು ನಿರ್ಧಾರಕ್ಕೆ ಬರೋಣ, ಈ ದೇಶ ನನ್ನದು, ಈ ದೇಶ ಉಳಿಬೇಕು. ಇವತ್ತು ಭಾರತ ವಿಶ್ವಗುರುವಿನ ಸ್ಥಾನದತ್ತ ಹೋಗ್ತಾ ಇದೆ. ಇವತ್ತು ಭಾರತ ಆರ್ಥಿಕತೆಯಲ್ಲಿ ಮೂರನೇ ಸ್ಥಾನಕ್ಕೆ ಹೋಗ್ತಾ ಇದೆ. ಇವತ್ತು ಭಾರತ ಹೆಮ್ಮೆ ಅನಿಸುವಂಥ, ಇವು ನಾವು ಭಾರತೀಯರು ಮೇಕ್ ಇನ್ ಇಂಡಿಯಾ ಮಾಡಿದ ಮೇಲೆ ಎಲ್ಲ ಸವಲತ್ತುಗಳು ಒಂದು ಕಾಲದಲ್ಲಿ ನೀವು ಯೋಚನೆ ಮಾಡಿ, ಚೈನಾ ಮೇಡ್, ಜಪಾನ್ ಮೇಡ್, ನಾವು ಹಾತೊರಿತಿದ್ವಿ, ಓ ಅದೇ ಒಳ್ಳೆಯ ಮಾಲುಗಳು ಅಂತ ಹೇಳಿ ಅದನ್ನು ಹೋಗಿ ಆಯ್ಕೆ ಮಾಡ್ಕೊಳ್ತಿದ್ವಿ. ಇವತ್ತು ನಮಗೆ ಚೈನಾ ಮಾಡ್ಕೊಂಡಾಗ ಬೇಡ, ಭಾರತದ ಮೇಡ್ ಕೊಡಿ, ಇಂಡಿಯಾ ಮೇಡ್ ಕೊಡಿ ಅಂತ ಕೇಳುವಂಥ ಸ್ಥಿತಿಗೆ ನಾವನ್ನು ತಲುಪಿಸ್ತಿದ್ರೆ ನಾವು ಇವತ್ತು ಯೋಚನೆ ಮಾಡೋಣ. ಇದು ರಾಜಕೀಯ ಭಾಷಣ ಖಂಡಿತ ಅಲ್ಲ. ನನ್ನ ಮಾತು ತಪ್ಪಿದ್ದರೆ ನೀವು ಹೇಳಿ, ನನ್ನ ಮಾತು ಸರಿ ಅಂತ ಕಂಡ್ರೆ ಇದನ್ನು ನೀವು ಶೇರ್ ಮಾಡಿ.
ಇದು wrightnews.